ಈ ಶೇವಿಂಗ್ ಮಿಷಿನಲ್ಲಿ ಮಾಡ ನೀನು ಅಂದರೆ ಹ್ಞೂ ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲೇ ಪ್ರಸಾದ ಕೊಟ್ಟಿದ್ರು.
ಊಟ ಮಾಡ್ದ
ಇವಾಗ ನಿಮಗೆ ಗೊತ್ತಾಯಿತು ಅನ್ಸುತ್ತೆ ಮುಡಿ ಅಂದ್ರೇನು, ರೀಶೇವ್ ಅಂತ ಅಂದ್ರೇನು ಅಂತ.
ಅಂತ ನಾವು ನನ್ನ
ಇನ್ನೂರ ಅರವತ್ತು ಕಿಲೋಮೀಟ್ರು ಏನಕ್ಕೆ ಹೋಗಿ ಮುಡಿ ಕೊಡುವ ಅಡುಗೆ ಊಟ ದೇವಸ್ಥಾನದಲ್ಲಿ ಕೊಡೋದು ಪ್ರಸಾದ. ಎರಡು ಮೂರು ದಿನಕ್ಕೇನೆ ನನ್ನ ಕೂದಲು ಬತ್ತಿ ಥರ ಆಯಿತು, ಒಂಚೂರು ಕಟ್ ಮಾಡೋ ಹಾಗಿಲ್ಲ.
ಸೊ ಕೂದಲು
ನನ್ನ ಇಷ್ಟಾರ್ಥಗಳು ಸಿದ್ಧಿಯಾದರೆ ನಿನ್ನ ಇದನ್ನು ತೆಗೆದು ನಾನು ತೋರಿಸ್ತೀನಿ. ಸೊ ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ರಕ್ಷು ಕೈರುಚಿ ಚಾನಲ್ಗೆ ಸುಸ್ವಾಗತ. ಆಲ್ರೆಡಿ ನಿಮಗೆ ತಮ್ನೈಲ್ ಟೈಟಲ್ ನೋಡಿ ಗೊತ್ತಾಗಿದೆ ಏನಕ್ಕೆ ಬಂದಿದ್ದೀನಿ ಅಂತ. ಕೊನೆ ತನಕ ಮಿಸ್ ಮಾಡದೆ ವೀಡಿಯೋಸ್ ನೋಡಿದ್ರೆ ಸಂಪೂರ್ಣವಾಗಿ ನಿಮಗೂ ಅರ್ಥ ಆಗತ್ತೆ, ಹಾಗೆ ನೀವು ಕೇಳಿರುವಂತಹ ಕ್ವಶನ್ಗೆ ಉತ್ತರನೂ ಸಿಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದ್ದರಿಂದ ಸಡನ್ನಾಗಿ ನಾನು ವೀಡಿಯೋನ ಮಾಡ್ತಾ ಇರೋದು. ಸೊ ನಾನು ತಿರುಪತಿಗೆ ಹೋಗಿ ಮುಡಿ ಕೊಟ್ಟಿರೋ ವಿಡಿಯೋ ನಿಮಗೆಲ್ಲ ಗೊತ್ತೇ ಇದೆ. ನಾನು ಕೊಟ್ಟು ಇಪ್ಪತ್ತು ದಿನಗಳು ಆಯಿತು. ಸೊ ತಿರುಪತಿಗೆ ಹೋದಾಗ ಅಲ್ಲಿ ಯಾವ ರೀತಿ ಮುಡಿ ಕೊಟ್ಟೆ, ಹಾಗೆ ಯಾವ ರೀತಿ ಹೋಗಿ ತಲುಪಿದ್ವಿ, ಯಾವಾಗ ಬಂದ್ವಿ ಅಂತ ಹಾಕಿದ್ದಕ್ಕೆ ಅದಕ್ಕೆ ತುಂಬ ಜನ ಕಳಿಸಿದ್ರು, ನಿಮ್ಮ ಮುಡಿ ಅಂದರೆ ತಲೆನ ನೋಡಬೇಕು, ಅದನ್ನು ಶೇರ್ ಮಾಡ್ಕೊಳ್ಳಿ ಅಂತ. ನನ್ನ ಹತ್ರ ಯಾವ ಫೋಟೋ ಇದೆ, ಹಾಗೆ ಒಂದು ಸ್ಯಾರಿ ಉಟ್ಕೊಂಡು ಸಹ ನಾನು ಬಂದಿದ್ದೆ, ವೀಡಿಯೋಸ್ ಎಲ್ಲ ಮಾಡಿ ಹಾಕಿದ್ದೆ. ಅದರಿಂದ ಏನಕ್ಕೆ ಮುಡಿ ಕೊಟ್ಟೆ ಏನು ಅಂತ ಸೊ ಆ ವಿಡಿಯೋಗೆ ತುಂಬ ಕಮೆಂಟ್ಸ್ಗಳು ಬಂದಿತ್ತು, ಅದಕ್ಕೆ ರಿಪ್ಲೈ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಮೂರು ವೀಡಿಯೋಸ್ದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಯಾಕಂದರೆ ಒಂದು ವಿಡಿಯೋನ ನೋಡಿದಾಗ ಒಬ್ಬೊಬ್ಬರ ತಲೆಯಲ್ಲಿ ಒಂದೊಂದು ಥರ ಕ್ವಶನ್ಸ್ಗಳು ಬರುತ್ತೆ, ಹಾಗೆ ತುಂಬ ಥರ ವೆರ್ ವೆರೈಟಿ ಇರುತ್ತೆ, ಅಂದರೆ ವಿಧ ವಿಧವಾಗಿ ಕ್ವಶನ್ಸ್ನ ಕೇಳಿರ್ತಾರೆ. ಸೊ ನಾನು ಏನಕ್ಕೆ ಈ ಥರ ಹಾಕಿದ್ದೀನಿ ಅಂತ ಅಂದರೆ, ನಿಮ್ಮ ಪ್ರಶ್ನೆಗೆ ಉತ್ತರ ಫಸ್ಟೇ ಕೊಟ್ಬಿಟ್ರೆ ಕೊನೆ ತನಕ ಯಾರೂ ವೀಡಿಯೋನ ನೋಡೋದಿಲ್ಲ. ಆಮೇಲೆ ಇದನ್ನು ತೆಗೆದು ನಾನು ತೋರಿಸ್ತೀನಿ. ಸೊ ಬನ್ನಿ ಇವಾಗ ಟಾಪಿಕ್ಕಿಗೆ ಬರೋಣ. ಇವತ್ತಿನ ಟಾಪಿಕ್ ಏನು ಅಂತ ಅಂದರೆ ರೀಶೇವ್. ಸೊ ನಾನು ತಿರುಪತಿಗೆ ಹೋಗಿ ಮುಡಿನ ಕೊಟ್ಟು ಬಂದಿದ್ದೆ. ಸೊ ಆ ವಿಡಿಯೋಗಳಿಗೆಲ್ಲ ಈ ಮೂರು ವಿಡಿಯೋಗೂ ಸಹ ಎಲ್ಲರೂ ಕಮೆಂಟ್ಸ್ ಹಾಕಿರೋದಂದರೆ ಒಂದು ಮೂವತ್ತು ಜನ, ಮೂವತ್ತು ಪ್ಲಸ್ ಜಾಸ್ತಿ ಸ್ವ ಜನಗಳು ಲೆಕ್ಕ ಹಾಕಿದ್ದೀನಿ. ಎಲ್ಲರೂ ಸಹ ರೀಶೇವ್ ಮಾಡಿಸಿ ಹೇಗೆ ಕಾಣಿಸ್ತೀರಾ ನೋಡಬೇಕು, ರೀಶೇವ್ ಮಾಡಿಸಿದ್ರೆ ಹೇರ್ ಗ್ರೋತು ಚೆನ್ನಾಗಿ ಸರಿ ರೀಶೇವ್ ಮಾಡಿಸಿ ಅಂತ ತುಂಬ ಜನ ನನಗೆ ಕಮೆಂಟ್ಸ್ಗಳು ಹಾಕ್ತಾನೆ ಇದ್ದರು. ಯಾವ ವಿಡಿಯೋ ಹಾಕಿದ್ರು ಅವ್ರಿಗೆ ಇವತ್ತು ನನ್ನ ತೀರ್ಮಾನ ಮಾಡಿ ಇವತ್ತು ಬಂದಿದ್ದೀನಿ ಅಂತ ಅಂದರೆ ರೀಶೇವ್ ಶೇವ್ ಅಂತ ಅಂದರೆ ಈ ಶೇವಿಂಗ್ ಮಿಷಿನಲ್ಲಿ ಮಾಡೋ ಅಂಥದ್ದು ಅಲ್ವಾ.
ಸೊ ಮನೇಲಿ ಮಾಡಿದ್ರೆ ಅದು ಶೇವ್ ಆಗತ್ತೆ. ಹಾಗೆ ಅಂಗಡಿಗೆ ಹೋಗಿ ಮಾಡಿಸಿದ್ರು ಸಹ ಇದು ಶೇವೇ ಆಗತ್ತೆ. ಬಟ್ ದೇವಸ್ಥಾನಕ್ಕೆ ಹೋಗಿ ಮಾಡಿಸಿದ್ರೆ ಅದು ಇದರಲ್ಲೇ ಬ್ಲೇಡಲ್ಲೇ ಮಾಡೋ ಅಂಥದ್ದು. ಬಟ್ ದೇವಸ್ಥಾನಕ್ಕೆ ಹೋಗಿ ಮಾಡಿಸಿದ್ರೆ ಅದು ಮುಡಿ ಆಗತ್ತೆ ಅಲ್ವಾ? ಒಂದೊಂದು ಥರ ಒಂದೊಂದು ವ್ಯತ್ಯಾಸ. ಇವಾಗ ಮನೆಯಲ್ಲಿ ಒಂದು ಅಡುಗೆ ಮಾಡಿ ಊಟ ಮಾಡಿ ಅದು ಬರೀ ಊಟವಾಗಿರತ್ತೆ ಅಷ್ಟೇ. ಅದೇ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ಬಂದರೆ ಅದನ್ನು ಪ್ರಸಾದ ಅಂತ ಹೇಳ್ತಾರೆ. ಇವಾಗ ಊಟ ಆಯಿತಾ ನಿಂದು ಅಂತ ಕೇಳಿದ್ರೆ ಹ್ಞೂ ಆಯಿತು ಊಟ ಅಂತ ಅಂತಾರೆ. ಅದೇ ನೀನು ದೇವಸ್ಥಾನದಲ್ಲಿ ಊಟ ಮಾಡ್ಕೊ ಬಂದ್ಬಿಟ್ಟು ಊಟ ಮಾಡ್ದೆ ನೀನು ಅಂದರೆ ಹ್ಞೂ ದೇವಸ್ಥಾನಕ್ಕೆ ಹೋಗಿದ್ದೆ ಅಲ್ಲೇ ಪ್ರಸಾದ ಕೊಟ್ಟಿದ್ರು ಅಂತ ಅಂತೀವಲ್ವ. ಎಷ್ಟು ವ್ಯತ್ಯಾಸ ಇರುತ್ತೆ ಅಲ್ವಾ ಎಲ್ಲದಕ್ಕೂ. ಹಾಗೆ ಯಾವುದಾದ್ರನ್ನ ಎಲ್ಲೆಲ್ಲಿ ಮಾಡಬೇಕು, ಹೇಗಿರುತ್ತೆ, ಒಂದು ವಿಧಿವಿಧಾನಗಳಿರತ್ತೆ. ಸೊ ಅದನ್ನು ಮೀರಿ ನಾವು ಎಲ್ಲವನ್ನು ಮಾಡೋದಕ್ಕೆ ಆಗೋದಿಲ್ಲ. ಸೈಡಸ್ಸೆಲ್ಲ ಸೈಡಲ್ಲಿ ನಾನು ಫಸ್ಟಿಂದ ಕೊನೆ ತನಕ ವೀಡಿಯೋದು ಯಾರ್ಯಾರು ಏನೇನು ಕಮೆಂಟ್ಸ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಈ ಶೇ ಅಂದರೆ ತಿರ್ಗಾ ರೀಶೇವ್ ಮಾಡಿ ಅಂತ ಅಂದ್ಬಿಟ್ಟು ಅದನ್ನು ನಿಮಗೆ ವೀಡಿಯೋಸ್ನ ಇದು ಸ್ಕ್ರೀನ್ಶಾಟ್ನ ಹಾಕ್ತೀನಿ, ಸಾರಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಜನ ಕಳಿಸಿದ್ದಾರೆ ಅಂತ ಅಂದ್ಬಿಟ್ಟು. ಅಷ್ಟು ಜನಕ್ಕೆ ರೀಶೇವ್ ಮಾಡೋ ಆಸೆನ ಅಂತ ನನಗೆ ಗೊತ್ತಿಲ್ಲ. ಯಾಕಂದರೆ ತುಂಬ ಜನ ಕೇಳಿದರು ನಿಮ್ಮ ತಲೆನ ತೋರಿಸಿ ಮುಡಿ ಕೊಟ್ಟು ಬಂದಿರೋದನ್ನ, ವೀಡಿಯೋಸ್ನ ಹಾಕಿ ದೇವಸ್ಥಾನದಲ್ಲಿ ಮಾಡಿರೋದನ್ನ ಅಂತ. ತುಂಬ ಹಾಕಿದ್ದೀನಿ ನಾನು, ಬಟ್ ಅಲ್ಲಿ ತಗೊಂಡಿದ್ದು ಕಮ್ಮಿನೇ, ನಾನು ಅದನ್ನು ಮಾತ್ರ ಹಾಕಿದ್ದೀನಿ. ಬಟ್ ನಾನು ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲಿ ಡೈಲಿ ವ್ಲಾಗ್ಸ್ ಹಾಕ್ತಾ ಇರ್ತೀನಿ, ಡೈಲಿ ಮುಖ ತೋರಿಸ್ತಾ ಇರ್ತೀನಿ, ಕೆಲವೊಂದು ಟಿಪ್ಸ್ ಕೊಡ್ತಾ ಇರ್ತೀನಿ. ಮಿಸ್ ಮಿಸ್ ಮಾಡದೆ ನೀವು ನನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನನ್ನ ಏರ್ ಗ್ರೋತ್ ಏನಾಯಿತು, ಏನು ಮಾಡ್ತಾ ಇದ್ದೀನಿ ಅಂತ ಎಲ್ಲವೂ ಗೊತ್ತಾಗತ್ತೆ. ಅಪರೂಪಕ್ಕೆ ಬಂದು ನೀವು ಕಮೆಂಟ್ಸ್ ಹಾಕಿದ್ರೆ ನಿಜವಾಗ್ಲೂ ನಿಮಗೆ ಏನೂ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ Rakshita Girish forty two I ಡಿನ follow ಮಾಡಿ, ಹಾಗೆ ಯೂಟ್ಯೂಬಲ್ಲಿ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ಮೇಯ್ನಾಗಿ ಟಾಪಿಕ್ ಹೋಗಿ ಬರ್ತೀನಿ. ಆವಾಗಲಿಂದ ಟಾಪಿಕ್ ಬಗ್ಗೆನೇ ಮಾತಾಡ್ತಿದ್ದೀನಿ, ಬಟ್ ನನಗನ್ಸಿದ್ನ ನಾನು ಹೇಳ್ತೀನಿ ಬನ್ನಿ. ಇವಾಗ ಮೇಯ್ನಾಗಿ ರೀಶೇವ್ ಪ್ಲಸ್ ಮುಡಿ ಎರಡರ ಬಗ್ಗೆ ಹೇಳ್ತೀನಿ ಬನ್ನಿ. ಫಸ್ಟು ಮುಡಿಗೆ ಅಂತ ಬರೋಣ. ಮುಡಿ ಅಂತ ಅಂದರೆ ನಾವು ಒಂದು ಮನೆಯಲ್ಲಿ ಹರಕೆ ಮಾಡಿಕೊಂಡು ದೇವರಿಗೆ ನನ್ನ ಇಷ್ಟಾರ್ಥಗಳು ಸಿದ್ಧಿಯಾದರೆ ನಿನಗೆ ಬಂದು ನನ್ನ ಕೂದಲನ್ನು ಕೊಡ್ತೀನಿ ಅಂತ ಮುಡಿ ಕಟ್ಕೋತೀವಿ. ಅದೇ ಶೇವ್ ಬಂದು ಯಾವುದೇ ರೀತಿ ನಾವು ಅಂದ್ಕೊಳ್ಳೋದಿಲ್ಲ, ಹೋಗಿ ಕಟಿಂಗ್ ಶಾಪ್ಗೆ ಕಟಿಂಗ್ ಮಾಡಿಸ್ಬಿಡ್ತೀವಿ, ಅಥವಾ ಶೇವ್ ಮಾಡಿಸ್ಬೇಕಂದ್ರೆ ಫುಲ್ ಶೇವ್ ಮಾಡಿಸ್ತೀವಿ ಅಲ್ವಾ. ಸೊ ಮನೆ ದೇವ್ರುಗಳಾಗಿದ್ದರೆ ಎಲ್ಲರೂ ಸಹ ಮುಡಿನ ಕೊಟ್ಟೆ ಕೊಡ್ತಾರೆ. ಅದರಲ್ಲೂ ಸಹ ತಿರುಪತಿಗೆ ಯಾರೂ ಮಿಸ್ ಮಾಡೋದಿಲ್ಲ. ಮನೆ ದೇವರಾಗಿರಲಿ ಯಾವುದೇ ರೀತಿ ಆಗಿರಲಿ ಹೋಗಿ ದರ್ಶನ ಮಾಡಿದಾಗ ಮುಡಿನ ಕೊಟ್ಟೆ ಕೊಡ್ತಾರೆ ಅಲ್ವಾ. ಅದರಲ್ಲೂ ಹೆಂಗಸರುಗಳು ಮಾತ್ರ ಅನ್ಕೋತಾರೆ, ಗಂಡಸರು ಹೋದಾಗಲೆಲ್ಲ ಕೊಟ್ಟೆ ಕೊಡ್ತಾರೆ. ಈ ಸರಿ ನಾನು ಅಂದ್ಕೊಂಡಿದ್ದೆ, ಅಂದ್ಕೊಂಡಕ್ಕಿಂತ ಮುಂಚೆನೇ ಕೊಡೋಣ ಅಂದರೆ ಹೋಗ್ಬಿಟ್ಟು ಈಡೇರೋಕ್ಕಿಂತ ಮುಂಚೆನೇ ಅಂತ ಅಂದ್ಬಿಟ್ಟು ನಾವು ಹೋಗಿ ಕೊಟ್ಬಿಟ್ಟು ಬಂದಿದ್ದು. ಸೊ ಬೆಂಗಳೂರಿಂದ ನಾವು ತಿರುಪತಿಗೆ ಇನ್ನೂರ ಅರವತ್ತು ಕಿಲೋಮೀಟರ್ ಹೋಗಿ ಮುಡಿ ಕೊಟ್ಟು ದೇವರ ಹೆಸರಲ್ಲಿ ಬಂದಿರೋ ಅಂಥದ್ದು ಅಲ್ವಾ? ನೀವು ಹೇಳೋ ಪ್ರಕಾರ ನಾವು ಇನ್ನೂರ ಅರವತ್ತು ಕಿಲೋಮೀಟ್ರು ಏನಕ್ಕೆ ಹೋಗಿ ಮುಡಿ ಕೊಡಬೇಕಾಗಿತ್ತು ಅಲ್ವಾ? ಇಲ್ಲೇ ಹೋಗಿ ಅಂಗಡಿಗೆ ರೀಶೇವ್ ಮಾಡಿಸಿ ಬರ್ಬೋದಾಗಿತ್ತು, ಅಂದರೆ ಶೇವ್ ಮಾಡಿಸಿ ಬರ್ಬೋದಾಗಿತ್ತು. ನೀವು ಎಲ್ಲರೂ ಗೊತ್ತಿದ್ದು ಗೊತ್ತಿಲ್ಲದೆ ಕ್ವಶನ್ ಕೇಳ್ತಿರೋ ಗೊತ್ತಿಲ್ಲ, ಯಾಕಂದರೆ ತಿರ್ಗಾ ರೀಶೇವ್ ಮಾಡಿಸಿ ಕೂದಲು ತಗ್ಸಿ ಅಂತ. ಆ ಕೆಲಸ ಮಾಡಬೇಕು ಅಂತ ಅಂದಿದ್ರೆ ಅಷ್ಟು ದೂರ ಹೋಗಿ ತಿರುಪತಿಲಿ ಯಾಕೆ ಮಾಡಿಸೋ ಅವಶ್ಯಕತೆ ಇತ್ತು? ಇಲ್ಲೇ ಮಾಡಿಸ್ತಿದ್ವಿ ಅಲ್ವಾ? ಅಷ್ಟು ಹೋಗೋ ಅವಶ್ಯಕತೆನೂ ಇರಲಿಲ್ಲ. ಹೇರು ಗ್ರೋತು ಚೆನ್ನಾಗಾಗತ್ತೆ ಮಾಡಿಸಿ ಅಂತ ಕೆಲವರು ಹಾಕಿದರು. ಹೇರ್ ಗ್ರೋತು ಆಗಲಿ ಅಂತ ನಾನು ಮಾಡಿಸಿಲ್ಲ. ನನ್ನ ಹರಕೆ ಮನಸ್ಫೂರ್ತಿಯಾಗಿ ಸಂಪೂರ್ಣವಾಗಿ ದೇವ್ರಿಗೆ ಒಂದ್ಸರಿ ಕೊಟ್ಟು ಬಂದ ಮೇಲೆ, ಇವಾಗ ನಾವು ಹರಕೆ ಮಾಡ್ಕೊಂಡಾಗಲೂ ಅಷ್ಟೇ, ಒಂದ್ಸರಿ ಅಡ್ಕೆ ಮಾ ಹರಕೆ ಮಾಡ್ಕೊಂಡಿದ್ದೀವಿ ಅಂದರೆ ಯಾವುದೇ ಕಾರಣಕ್ಕೂ ನಾವು ಎಷ್ಟು ವರ್ಷ ಇವಾಗ ಹರಕೆ ಮಾಡಿದ ತಕ್ಷಣ ಹೋಗಿ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು. ಇಲ್ಲ ಕೆಲವರು ಒಂದು ವರ್ಷ ಎರಡು ವರ್ಷ ಬಿಟ್ಕೊಂಡು ಹೋಗ್ತಾರೆ, ಹರಕೆ ನೆರವೇರಿದ ಮೇಲೆ ಒಂದು ಐದಾರು ವರ್ಷ ಬಿಟ್ಟು ಹೋಗ್ತಾರೆ. ಅಲ್ಲಿ ತನಕನೂ ಸಹ ನಾವು ತಲೆಯನ್ನು ಕೂದಲು ಹರಕೆ ಮುಡಿ ಕಟ್ಟಿರ್ತೀವಲ್ವ, ಸೊ ಕೂದಲು ಒಂಚೂರು ಕಟ್ ಮಾಡೋ ಹಾಗಿಲ್ಲ. ಹಾಗೆ ಹೇರ್ ಸ್ಟೈಲೆಲ್ಲ ಮಾಡ್ತೀವಲ್ವ, ಅಂದರೆ ಸೈಡಕ್ಕೆ ಬರಲಿ ಅಂತ ಅಂದ್ಬಿಟ್ಟು ಸೈಡ್ಸ್ ಎಲ್ಲ ಹಿಂಗೆ ಕಟ್ ಮಾಡ್ತೀವಲ್ವ, ಸೊ ಆ ರೀತಿಯೂ ಕಟ್ ಮಾಡೋ ಹಾಗಿಲ್ಲ, ಹಿಂದ್ಗಡೆ ಸಮವಾಗಿ ಕಟ್ ಮಾಡೋ ಹಾಗಿಲ್ಲ, ಕೂದಲಿಗೆ ಯಾವುದೇ ರೀತಿ ಕತ್ತರಿಯನ್ನು ಹಾಕೋ ಹಾಗಿಲ್ಲ ಹರಕೆ ಕಟ್ಟಿದ ತಕ್ಷಣ. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತೀನಿ ನೋಡಿ. ನಾನು ಹರಕೆ ಕಟ್ಟಿ ಎರಡು ಮೂರು ದಿನಕ್ಕೇ ನನ್ನ ಕೂದಲು ಬತ್ತಿ ಥರ ಆಯಿತು ಕೂದಲು. ಸೊ ಅದರಲ್ಲೇ ಗೊತ್ತಾಯಿತು ನಾನು ದೇವರಿಗೆ ಹರಕೆ ಕಟ್ಟಿರೋದಕ್ಕೆ ಈ ರೀತಿ ಕೂದಲಾಗ್ತಿದೆ ಅಂತ ಅಂದ್ಬಿಟ್ಟು. ಅದಾದಿ ಅಂದ್ಕೊಂಡಿದ್ದು ಒಂದು ವಾರಕ್ಕೇ ಹೋಗಿದ್ದು ಬಂದ್ವಿ. ಎರಡು ಮೂರು ದಿನಕ್ಕೆ ಆ ಥರ ಬತ್ತಿ ಥರ, ಅಂದರೆ ಫುಲ್ ವರ್ಲ್ಟ್ ವರ್ಲ್ಟಾಗಿ ರೌಂಡ್ ರೌಂಡ್ ಕದದೇ ಬತ್ತಿ ಬತ್ತಿ ಥರ ಕಟ್ಕೊಳ್ಳೋದು. ನೀವು ಮನಸ್ಫೂರ್ತಿಯಾಗಿ ದೇವ್ರಿಗೆ ಅರ್ಸ್ಕೊಂಡಿದ್ರೆ ಎಲ್ಲರಿಗೂ ಆ ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ಇವಾಗ ನಿಮಗೆ ಗೊತ್ತಾಯಿತು ಅನಿಸುತ್ತೆ ಮುಡಿ ಅಂದ್ರೇನು, ರೀಶೇವ್ ಅಂತ ಅಂದ್ರೇನು ಅಂತ. ನನಗೆ ದೇವ್ರು ಕೊಟ್ಟಿರೋ ಕೂದಲೇ ಸಾಕು, ಎಷ್ಟು ಕೊಡ್ತಾನೆ ಅಷ್ಟು ಗ್ರೋತ್ ಆಗಲಿ. ರೀಶೇವ್ ಮಾಡಿಸೋದ್ರಿಂದ ಎಕ್ಸ್ಟ್ರಾ ಕೂದಲು ಬೆಳವಣಿಗೆ ಚೆನ್ನಾಗಾಗತ್ತೆ ಅಂತ ಕಮೆಂಟ್ಸ್ ಹಾಕಿದ್ದೀರಾ. ಸೊ ಬೇಡ, ನನಗೆ ದೇವ್ರಿಗೆ ಎಷ್ಟು ಬೇಕು, ದೇವ್ರು ಹೆಂಗೆ ಕೊಟ್ಟಿರ್ತಾನೆ ಹಂಗೆ ಇರಬೇಕು, ಹೆಂಗೆ ಅನ್ಸತ್ತೆ ಹಂಗೆ ಮಾಡಬೇಕು ಅಲ್ವಾ. ಸೊ ನೂರಾರು ಜನ ನೂರಾರು ಥರ ಕ್ವಶನ್ಸ್ಗಳನ್ನ ಕೇಳ್ತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಒಬ್ಬೊಬ್ರಿಗೆ ಒಂದೊಂದು ಮನ್ಸು ರೀತಿ ಕಮೆಂಟ್ಸ್ ಹಾಕ್ತಾರೆ ಅಂತ. ಆ ರೀತಿ ನಾವು ಜೀವನ ನಡೆಸೋದಕ್ಕಾಗಲ್ಲ. ನೀವು ಒಳ್ಳೆ ಥರ ಹೇಳಿ, ಒಳ್ಳೆ ಥರ ನಾವು ರಿಸೀವ್ ಮಾಡಿ ನನ್ನ ನಾವು ಅದನ್ನು ಜೀವನದಲ್ಲಿ ಅಳವಡಿಕೆ ಮಾಡ್ಕೋತೀವಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ಆ ವಿಷಯಗಳಿಗೆ ನಾವು ವಿಡಿಯೋ ಮಾಡೋ ಹಾಕ್ತೀವಿ. ಕಮೆಂಟ್ಸ್ಗಳು ಹಾಕಿದರೆ ಅದು ಖಂಡಿತವಾಗ್ಲೂ ಉತ್ತರ ಕೊಡ್ತೀವಿ. ಯಾಕಂದರೆ ನಾನು ಮುಂದೆ ಕೂದಲು ಬೆಳೆದು ಈ ರೀತಿ ವಿಡಿಯೋ ಮಾಡಿ ಹಾಕಿದಾಗಲೂ ನೀವು ರೀಶೇವ್ ರೀಶೇವ್ ಅಂತ ಕಮೆಂಟ್ಸ್ ಹಾಕ್ತಾನೆ ಇರ್ತೀರಾ, ತು ಮೂವತ್ತು ಜನಕ್ಕಿಂತ ಹೆಚ್ಚಿಗೆ ಕಮೆಂಟ್ಸ್ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡೋದಕ್ಕೆ ಬಂದಿದ್ದು ಅಷ್ಟೇ. ಅದು ಬಿಟ್ಟರೆ ಬೇರೆ ರೀಸನ್ ಇಲ್ಲ. ನಾನು ಮೊದಲೇ ಹೇಳಿದ ರೀತಿ ಮನೇಲಿ ಮಾಡುವ ಅಡುಗೆ ಊಟ, ದೇವಸ್ಥಾನದಲ್ಲಿ ಕೊಡೋದು ಪ್ರಸಾದ, ಇವೆರಡು ವ್ಯತ್ಯಾಸ ಗೊತ್ತಿದ್ದರೆ ನೀವು ಈ ಥರ ಕ್ವಶನ್ಸ್ ಮಾಡೋದಿಲ್ಲ ಅಂತ ಅನ್ಕೋತೀನಿ. ಒಬ್ಬೊಬ್ಬರು ಅವ್ರ ಮನ್ಸಿಗೆ ಅನ್ಸಿದ್ನ ಕ್ವಶನ್ ಮಾಡಿರ್ತಾರೆ, ಇನ್ನೊಬ್ಬರು ಬೇರೆಯವ್ರ ಕಮೆಂಟ್ಸ್ನ ನೋಡಿ ತಡಿ ನಾವು ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿರ್ತಾರೆ ಅಷ್ಟೇ. ನಿಮ್ಮದೇನು ತಪ್ಪಿಲ್ಲ, ನೀವು ಹೇಗೆ ಹೇಳ್ತೀರಾ ಆ ರೀತಿ <laughs> ನಾವು ಮಾಡಿದ್ರೆ ಅದು ನಮ್ಮದು ತಪ್ಪಾಗತ್ತೆ ಅಲ್ವಾ. ಕೆಲವು ದೇವ್ರ ನಿಯಮ ಅಂತ ಇರತ್ತೆ, ನಮ್ಮದೇ ನಿಯಮ ಅಂತ ಇರತ್ತೆ, ಅದು ಯಾವುದು ಮೀರೋಕ್ಕಾಗೋದಿಲ್ಲ. ಸೊ ಇಷ್ಟು ನಿಮಿಷದ ತನಕ ನೀವು ವಿಡಿಯೋ ನೋಡಿದ್ದೀರಾ, ನಿಮಗೆ ಅರ್ಥ ಆಗಿರತ್ತೆ. ಇನ್ನು ಮುಂದೆ ಕಮೆಂಟ್ಸ್ ಹಾಕೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ರೀಶೇವಿಂಗ್ ವಿಡಿಯೋ ನೀವು ನೋಡಬೇಕು ಅಂತ ಅಂದ್ಕೊಂಡಿದ್ರಿ ಅಲ್ವಾ, ಸೊ ಆದ್ದರಿಂದ ನಿಮ್ಗಳಿಗೆ ಈ ವಿಡಿಯೋನ ಹಾಕಿರೋ ಅಂಥದ್ದು. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಸೊ ಎಲ್ಲರೂ ಈ ರೀತಿನೇ ಯಾಮರಿಸ್ತಾರೆ ಏನೋ ಗೊತ್ತಿಲ್ಲ, ಇದೊಂದು ಜೋಕಿಗೆ ಮಾಡಿದ್ದಷ್ಟೇ ನಾನು. ಯಾವ ರೀತಿ ನೀವು ಎಕ್ಸ್ಪ್ರೆಷನ್ ಕೊಡ್ತೀರಾ ಅಂತ ಅಂದರೆ ಅದಕ್ಕೆ ವಿಡಿಯೋ ಮಾಡಿದ್ದು. ಕೆಲವರು ಎಲ್ಲರೂ ಟ್ರೈ ಮಾಡಿರ್ತಾರೆ, ಸ್ನ್ಯಾಪ್ಸ್ಗೆ ಹೋಗಿ ಅವರು ಈ ಥರ ಶೇವಿಂಗ್ ವಿಡಿಯೋನ ಹಾಕಿ ಮಾಡಿರ್ತಾರೆ ವಿಡಿಯೋನ. ಸೊ ನಾನು ಅಷ್ಟೇ, ನನ್ನನ್ನು ರೀಶೇವ್ ವಿಡಿಯೋದಲ್ಲಿ ಪುನಃ ನೀವು ನೋಡಬೇಕು ಅನ್ನೋ ಆಸೆ ಅಲ್ವಾ, ಸೊ ಆದ್ದರಿಂದ ಈ ಎಫೆಕ್ಟ್ನ ಹಾಕ್ಕೊಂಡಿದ್ದೀನಿ. ರೀಶೇವ್ ವಿಡಿಯೋನ ನೋಡಿದ ನಿಮಗೂ ಆಸೆನೂ ಪೂರೈತು, ಹಾಗೆ ನನಗೂ ಸಮಾಧಾನ ಆಯಿತು, ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರ ಕೊಟ್ಟಂಗಾಯಿತು ಅಂತ ಅನ್ ಅನ್ನಿಸ್ತು. ನಾನು ಫಸ್ಟು ಮುಡಿ ಕೊಟ್ಟಿದಾಗ ನಿಜವಾಗ್ಲೂ ಇದೇ ರೀತಿ ನನ್ನ ಬುರುಡೆ ಕಾಣಿಸ್ತಾ ಇದ್ದಿದ್ದು. ಇವಾಗ ಏರ್ ಗ್ರೋತ್ ಆಗಿರೋದ್ರಿಂದ ಸೊ ನೋಡ್ಬೋದು ನೀವು ಎಫೆಕ್ಟು ಯಾವ ರೀತಿ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಜಸ್ಟ್ ಸುಮ್ಮನೆ ನಿಮ್ಮ ಕಮೆಂಟ್ಸ್ಗೆ ವೀಡಿಯೋ ಮಾಡೋ ಹಾಕೋದಕ್ಕೆ ಈ ಎಫೆಕ್ಟ್ ಹಾಕ್ಕೊಂಡೆ, ಇದರಿಂದ ನನಗೇನೂ ಯೂಸ್ ಇಲ್ಲ. ಸೊ ಹಳೆ ಫೋಟೋಸ್ ಎಲ್ಲ ನೀವು ನೋಡಿದರೆ ಹೇಗೆ ಕಾಣಿಸ್ತೀನಿ ಏನು ಅಂತ, ಇಪ್ಪತ್ತು ಇಪ್ಪತ್ತೈದು ದಿನದ್ದು ಏರ್ ಗ್ರೋತು ಈ ರೀತಿ ಇದೆ. ಸೊ ತಿರ್ಗಾ ರೀಶೇವ್ ಮಾಡಿಸೋದಿಲ್ಲ, ಇದೇ ನನ್ನ ಫೈನಲ್ ಉತ್ತರ. ಇಷ್ಟೋ ತನಕ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೆಲವೊಂದು ಕ್ವಶನ್ಸ್ಗಳಿಗೆ ಉತ್ತರ ಕೊಡಬಹುದು, ಕೆಲವೊಂದು ಕ್ವಶನ್ಸ್ಗಳಿಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ನಮ್ಮ ಜೀವನ ಹೇಗೆ ಬರುತ್ತೆ ಆ ಥರ ಸ್ವೀಕರಿಸ್ಕೊಂಡು ಹೋಗಬೇಕು ಹೊರತು ಕೆಲವು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. So thank you for watching. Bye bye.